ಶೋಕಿ ಓರಿ ಇರ್ಬೋದು, ಬೀಜದೋರಿ ಇರ್ಬೋದು, ಪೀಪಿ ಓರಿ ಕಟ್ಟಿರೋರು ಕೂಡ ನಮ್ಮ ರೈತರು. ವರ್ತೂರು ಒಡೆಯ ಅಂತ ಇದ್ರಕ ಹೋದನೇ ವರ್ಷ ನನ್ನ ಬರ್ತ್ಡೇನಲ್ಲಿ ನಾಮಕರಣ ಮಾಡಿದ್ರು. ಗ್ರಾಮೀಣ ಕ್ರೀಡೆಗಳು, ಗ್ರಾಮೀಣ ಇವತ್ತು ನಮ್ಮತನ ನಾವು ಬಿಡಲ್ಲ ಅಂತ ಲೆಕ್ಕ. ರೇಸಲ್ಲಿ ನಮ್ಮ ಒಡೆಯನೂ ಅಲ್ಲಿ ಬರ್ತಾನೆ. ಹೋಗಿ ಹೊಡ್ಕೊಂಡು ನಡಿ, ಮುಂದೆ ಮುಂದೆ ನಡಮ್ಮ. ನಡ್ರ ನೀ ನಡ್ರ, ಮಿನ್ನೆ ನಡ್ರ, ಹೊರ್ತು ನಡ್ರ.
ಮಂತಕ್ಕೆ ಹೋಗ್ಬೇಕಾ?
ಅಲ್ಲೇ ಅಲ್ಲೇ ಗೇಟ್ ನಡ್ರ. ವಡ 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 ವಡ.
ಬಿಡು, ಆ ಯಾಕೆ ಬಿಡು. ಆ ಯಾಕೆ ಬಿಡು. ಆ ಯಾಕೆ
ಬಿಡು, ಬಿಡು, ಬಿಡು. ಎಲ್ಲ ಎಲ್ಲ ಎತ್ತೋ ಸೈಡ್ ಬಾ. ಹೋಗ್ರಿ, ಹೋಗ್ರಿ. ವಾಡ, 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 ವಾಡ. ಓಡೆ, ಓಡೆ, ಓಡೆ. ಹಾ, ವಾಡ, ವಾಡ, ವಾಡ. ವಾ, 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 ವಾ. ಓಡೆ, ಓಡೆ, ವಾ. ವಾಡ, ವಾಡ, ವಾಡ. ವಾಡ, ವಾಡ. ವಾಡ, ವಾಡ, ವಾಡ.
ಸಾಕು, ಸಾಕು, ಸಾಕು.
ವಾವ್. ಈಗ. ಇಂಕ್ವಾಮ, ಇಂಕ್ವಾಮ. ಏಯ್, ಇಂಕ್ವಾ.
ನಿಧಾನ, ನಿಧಾನ.
ಯಾಕಪ್ಪ, ಏನಪ್ಪ ಅದು? ಇರಮ್ಮ. ಪೀಪಿ ಹಾಕ್ತೀರಾ? ಹಾಕ್ಬಿಡು, ಹಾಕ್ಬಿಡು. ಇಲ್ಲೇ, ಇಲ್ಲೇ. ಇಲ್ಲ, ಯಾಡ?
ಅಪ್ಪಾಜಿ, ಒಂದು ಸ್ವಲ್ಪ ಸೈಡ್ ಬಾ.
ವಾಮ.
ಇಲ್ಲಿ ಒಂದಕ್ಕೆ ಡೆಕೋರೇಷನ್ ಮಾಡಿರೋದು, ಇನ್ನೊಂದಕ್ಕೆ ಮಾಡಿಲ್ಲ.
ಇರಮ್ಮ, ಇರ್ರ. ಟೈಟ್ ಮಾಡಬೇಡ್ರಪ್ಪ.
ಹೊಸದೇನಾ? ಹಾ? ಹೊಸದಲ್ಲ. ನೀರಿಲ್ಲ, ನನ್ನ ನೀರು.
ಭಯ ಬೀಳ್ತೈತೆ ಸುಮ್ಮನೆ ರಸಗಳು.
ಇಡೀ ಕರ್ನಾಟಕದಲ್ಲೇ ಹೈಯೆಸ್ಟ್ ಪ್ರೈಸ್ ವಾங்கிರ್ತಾರೆ ಇವೆ. ಇದ್ರ ಜೊತೆ ಸತ್ ಪೋಯಿಡ್ಸಿ ಇನ್ನೂ ಒಂದು. ಇಲ್ಲೇ ಹಂಗೆ ಮಂಡ್ಯ ಕುತ್ ಪೋಯಿಡ್ಸಿ. ಇದು ಪೇರ್ ಪಣ್ಣತ್ತೆ. ಇಪ್ಪ ಇದ್ರಕಾನೆ ಹೆಚ್ಚಿಗೆ ನಾಲ್ಕು ಪಲ್ಲಿ ಪರ್ ಇದು. ಇಡೀ ನಮ್ಮ ಕರ್ನಾಟಕ ಉಳ್ಳನೆ.
ಹೇಳಿ. ಹಾ ಛೇ ಮನಿಯೇ ಛೇ ಛೇ ಪರವಾಗಿಲ್ಲ ಛೇ.
ಅದಕ್ಕೆ ಹೋಗಕ್ಕೆ ಏನು ಮಾಡಲ್ಲ.
ఇప్పుడు ఇప్పుడు అన్న ಸರಿ ಸೇಮ என்ன பண்ணுறது சரி.
ಏ ಇಂಡಿಯಾದ ಸ್ವಲ್ಪ ದೂರ ಇದೆಪ್ಪ.
ಇಲ್ಲ ಇಲ್ಲ, ಸುಮ್ಮನೆ ಇರ್ ನೀನ. ಹಿಂದೆ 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 ಹಿಂಗೆ ಹೋಗ್ಯಾನ ಅಲ್ಲಿ ಚುಚ್ಬಿಡೋಣ ಗಿಡಗಳಾಗ ಅಲ್ಲಿ ಚುಚ್ಚಪ್ಪ ಮಣ್ಣಾಗ.
ಅಲ್ಲಿ ಗೊತ್ತಿರ್ಬೇಕಲ್ಲ ಪಾಪ, ಇದು ಮುಚ್ಚೋರಲ್ಲ.
ಬಿಡು, ಅಲ್ಲಿ ಬಿಡೋಣ. ಇಂದ ಇಂದ ಕಲ್ಲದಿರು ಇಂದ. ಯಾರು ಎಲ್ಲ ನಮ್ಮ ಅದನ್ನ ಲೂಸ್ ಬಿಡಬೇಕು, ಅದನ್ನ ಎಳಿಬೇಡ. ಎಲ್ಲಿ ಬಗ್ತದೆ ತಲೆ? ಸುಮ್ಮನೆ ಬಿಟ್ಬಿಡು. ಹಾ, ಇಂದ. ತಲೆ ಇಡು, ತಲೆ ಅಮ್ಮ ಇಡು. ಹಂಗೆಲ್ಲ ಮಾಡೋಣ.
ಒಡೆಯ.
ಅಣ್ಣ, ನನಕ ಈ ಹಳ್ಳಿ ಕಾರ್ ಉಳ್ಸ್ನೋ ನಿಟ್ಟಿನಲ್ಲಿ ಶೋಕಿ ಓರಿ ಇರ್ಬೋದು, ಬೀಜದೋರಿ ಇರ್ಬೋದು, ಅದೇ ರೀತಿ ನಮ್ಮ ಪಿ ಪಿ ಓರಿ ಕಟ್ಟಿರೋರು ಕೂಡ ನಮ್ಮ ರೈತರೇನೆ. ಅದಕ್ಕೋಸ್ಕರ ನಾನು ವರ್ತೂರು ಒಡೆಯ ಅಂತ ಇದ್ರಕ ಹೋದನೇ ವರ್ಷ ನನ್ನ ಬರ್ತ್ಡೇನಲ್ಲಿ ನಾಮಕರಣ ಮಾಡಿದ್ದು. ನಾನಿದು ಅಲ್ಲಿಲ್ದಿರ ಇರುವಾಗ ತಂದಿದ್ದು. ಎರಡಲ್ಕ MLA ಕೊಟ್ಟಿದ್ದೆ, ತಿರ್ಗ ನಾಲ್ಕಲ್ಕ ನಾನೇ ತಗೊಂಬಂದೆ. ಇವತ್ತು ನಾಲ್ಕಲ್ಲೇ ಇದು ಓರಿ. ಇದ್ರ ವಿಶೇಷತೆ ಹೇಳ್ಬೇಕಂದ್ರೆ ನೋಡ್ರಿ, ನಾಲ್ಕಲ್ಕ ನಮ್ಮ ಕಡೆಯಲ್ಲಿ ಓರಿನ ಹೋಲ್ತದೆ, ಅಷ್ಟು ಗಾತ್ರದ ಓರಿ ಇದು. ಆಮೇಲೆ ಪಿ ಪಿ ಓರಿಗಳನ್ನ ಹಬ್ಬನ ನಾವು ಯಾವತ್ತೂ ಪ್ರೋತ್ಸಾಹಿಸಬೇಕು. ಹಾವೇರಿ ಜಿಲ್ಲೆ ಪಾಪ ಶಿವ. ಹಾವೇರಿ ಜಿಲ್ಲೆನಲ್ಲಿ ಇವತ್ತು ನೋಡ್ರಿ, ಹಾವೇರಿಯಿಂದ ಬಂದಿರೋದು ನಮ್ಮ ಶಿವು, ನಮ್ಮ ಸ್ನೇಹಿತರು. ಇವ್ರದ್ದು ಹಬ್ಬದೋರಿಗಳು ಅವೆ. ಅದಕ್ಕೋಸ್ಕರ ಈ ಡೆಕೋರೇಷನ್ ಮಾಡಿ ಇವತ್ತು ನನ್ನ ಬರ್ತ್ಡೇ ದಿನ ಬಿಡಬೇಕಪ್ಪ ಅಂದಿದ್ದಕ್ಕೆ ಅವ್ರು 10 ಜನ ಹುಡುಗರೆಲ್ಲ ಬಂದು ಇಲ್ಲಿ ಮಾಡಿಕೊಟ್ಟವ್ರೆ. ಇವಾಗ ಓರಿನ ಪೂಜೆ ಮಾಡಿದ್ದೀರಿ. ಇವಾಗ ಇಲ್ಲಿ ಒಂದು ರೌಂಡ್ ಬಿಟ್ಟು ತೋರಿಸ್ತೀರಿ. ಇದಕ್ಕೆ ಪ್ರೋತ್ಸಾಹ ಮಾಡಿರಿ. ಯಾಕಂದರೆ ಗ್ರಾಮೀಣ ಕ್ರೀಡೆಗಳು, ಗ್ರಾಮೀಣ ಬದುಕಕ್ಕೆ ನಾವು ಯಾವತ್ತೂ ಒತ್ತು ಕೊಡ್ತೀರೋ ಅವತ್ತು ನಮ್ಮ ತನನ ನಾವು ಬಿಡಲ್ಲ ಅಂತ ಲೆಕ್ಕ. ನಾನು ನಮ್ಮ ಬೆಂಗಳೂರಿನ ನಮ್ಮ ಬೆಂಗಳೂರು ರೇಸಲ್ಲಿ ನಮ್ಮ ಒಡೆಯನೂ ಅಲ್ಲಿ ಬರ್ತಾನೆ. ಮತ್ತು ಹಾವೇರಿನಲ್ಲಿ ದೊಡ್ಡ ಹಬ್ಬದಲ್ಲಿ ನಾನು ಈ ಓರಿನ ಹಾಕೊಂಡ್ ಬರ್ತೀನಿ. ಅವತ್ತು ಹಿಡಿಬೇಕಂತ ಹಿಡಿಬೇಡ್ರಿ, ಅಭಿಮಾನಕ್ಕೆ ಬರ್ತಾ ಇರೋದು ಓರಿ. ನೀವೇ ದಾರಿ ಮಾಡಿಕೊಟ್ಟು ಓರಿ ಹೋಗಕ್ಕೆ ಬಿಡಬೇಕು. ಏನಪ್ಪ? ಹಾವೇರಿ ಜಿಲ್ಲೆಗೆ. ಮತ್ತು ನಮ್ಮ ರೇಸಲ್ಲಿ 10 ಓರಿಗಳನ್ನ ನಾನು ಟಾಪ್ ಓರಿಗಳನ್ನ ಬಿಡಿಸ್ತೀನಿ. ಶಿವ ಓರಿನೂ ಇರ್ತದೆ, ಮುಂದೆ ಇರೋದು ಶಿವ ಓರಿನ. ಏನಪ್ಪ? ಜೈ ಹಳ್ಳಿಕಾರ್, ಜೈ ಓರಿ ಹಬ್ಬ. ಪಿ ಪಿ. ಸ್ವಲ್ಪ ಸ್ಪೀಡ್, ಸ್ವಲ್ಪ ಅಲ್ಲಿ ಹುಷಾರು. ಬಾಮ. ವಾ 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 ವಾ.